ನಮ್ಮ CRP ಆದಂಥ ಪ್ರಭು ಜಾಧವ್ ಅವರು ಇವ್ರ ಬಗ್ಗೆ ಮಾತಾಡಿದ್ದಾರೆ. ನಾನು ಏನು ಹೆಚ್ಚು ಮಾತಾಡೋದಕ್ಕೆ ಹೋಗಲ್ಲ. ಪ್ರಭು ಜಾಧವ್ ಅವರು ಹೇಳ್ದಂಗೆನೆ ನೌಕರಿಗೆ ಸೇರೋದು ಒಂಥರ ಹುಟ್ಟಿದ್ದಂಗೆ. ನಾವು ಯಾರು ಹೊಟ್ಟೆಯಲ್ಲಿ ಹುಡ್ತೀವಿ, ಯಾವ ಹುಡ್ತೀವಿ ಅನ್ನೋದು ಗೊತ್ತಿರಲ್ಲ, ಹುಟ್ಟಿದ ಮೇಲೇ ಅದು ಗೊತ್ತಾಗೋದು. ಅದೇ ರೀತಿ ಹುಟ್ಟಿದ ಮೇಲೆ ಸಾವು ಬರುತ್ತೆ ಅಂತ ಹೇಳಿ ಕನ್ಫರ್ಮ್. ಕೆಲವೊಬ್ಬರಿಗೆ ಜಲ್ದಿ ಬರ್ಬೋದು, ಕೆಲವೊಬ್ರಿಗೆ ಲೇಟಾಗಿ ಬರ್ಬೋದು. ಬಟ್ ಸರ್ಕಾರಿ ನೌಕರರಿಗೆ ಫಿಕ್ಸ್ ಆಗಿ ನಾವು ಯಾವತ್ತು ಜಾಯ್ನ್ ಆಗಿರ್ತೀವಿ ಅವತ್ತು ನಮ್ಮ ಡೆತ್ ಡೇಟ್ ಕೂಡ ಒಂದು ಫಿಕ್ಸ್ ಆಗೇ ಬಂದುಬಿಟ್ಟಿರ್ತದೆ. ಸೊ ಹೀಗಾಗಿ ಅದಕ್ಕೆಲ್ಲ ಪ್ರಿಪೇರ್ ಆಗೇ ನಾವು ಡ್ಯೂಟಿ ಮಾಡಬೇಕಾಗ್ತದೆ. ಇವತ್ತು ಸ್ಯಾಟರ್ಡೇ ಇದೆ, ನಾಳೆ ರಜಾ, ಮತ್ತು ಮಂಡೇ ನಮಗೆಲ್ಲ ಡ್ಯೂಟಿ ಇರ್ತದೆ, ಇವ್ರಿಗೊಂದು ಡ್ಯೂಟಿ ಇರಲ್ಲ. ಸೊ ಮನೆಯಲ್ಲಿನೇ ಹೊಸ ಒಂದು ಡ್ಯೂಟಿಯನ್ನು ಅವರೇ ಹುಡ್ಕೋಬೇಕಾಗ್ತದ. ಸುದೀರ್ಘ 27 ವರ್ಷ ಅಂದರೆ ಅದೇನು ಸಣ್ಣ ಅವಧಿ ಅಲ್ಲ ಅದು. ಈ ಹೆಂಗಿರ್ತದಂದರೆ ಫಸ್ಟಿಗೆ ಬಂದ ತಕ್ಷಣ ನಾವು ಒಂಥರ ಜೈಲ್ ಸಿಸ್ಟಮ್ ಥರ ಏನು ಬೆಳಗಿಂದ ಸಾಯಂಕಾಲ ದುಡಿಯೋದೇ ದುಡಿಯೋದೇ ಆ ಥರ ಒಂದು ಮನಸ್ಥಿತಿಯಲ್ಲಿ ಇರ್ತೀವಿ. ಬರ್ತಾ ಬರ್ತಾ ಏನಾಗ್ತದೆ ಅಂದರೆ ಆ ಜೈಲ್ ಸಿಸ್ಟಮ್ಗೆ ನಾವು ಹೊಂದ್ಕೊಂಡ್ಬಿಡ್ತೀವಿ. ಅದು ಸಂಡೇ ಬಂತಂದರೆ ಡ್ಯೂಟಿ ಇಲ್ಲ ಅಂದರೆ ಒಂಥರ ಕಸಿಬಿಸಿ ಆಗ್ಬಿಡ್ತದೆ ನಮ್ಗೆ. ಅರೆ ಇವತ್ತು ಯಾವ ಫೋನೇ ಬಂದಿಲ್ಲ, ಇವತ್ತೇನು ಡ್ಯೂಟಿನೇ ಇಲ್ಲ ಅಂತ ಹೇಳಿ 2 ದಿವಸ ರಜೆ ಇದ್ದರೆ ಅದು ಫೋನ್ ಬಂದಿಲ್ಲ ಅಂದರೆ ನಮ್ಮ ಟೆನ್ಷನ್ ಜಾಸ್ತಿ ಆಗ್ತದೆ. ಫೋನ್ ಬರಬೇಕು, ಒಂದು 4 ಫೋನ್ ಬಂದರೆ ಅವಾಗ ನಾವು ಸ್ವಲ್ಪ ಸುಧಾರಿಸ್ಕೊತೀವಿ. ಸೊ ಆ ಥರ ಒಂದು ಪರಿಸ್ಥಿತಿ ಇದೆ. ಈಗ ಮಕ್ಕಳ ಸಲುವಾಗಿ ಅವರು 27 ವರ್ಷ ತಮ್ಮ ಸುದೀರ್ಘ ಜೀವನವನ್ನು ಧಾರೆ ಎರೆದಿದ್ದಾರೆ. ಈಗ ಮುಂದೆ ಅವರು ತಮ್ಮ ಫ್ಯಾಮ್ಲಿಗೋಸ್ಕರ ಅವರ ಒಂದು ಜೀವನವನ್ನು ಕಳೀತಾರಂತ ಅಂದ್ಕೊಂಡಿದ್ದೀನಿ. ಅವ್ರಿಗೇನು ಆರ್ಥಿಕ ಪರಿಸ್ಥಿತಿ ಸರಿಯಾಗಿದೆ ಅಂತ ಭಾವಿಸಿದ್ದೀನಿ. ಅವ್ರ ಮೇಡಮ್ ಅವರು ಕೂಡ ಡ್ಯೂಟಿಯಲ್ಲಿ ಇದ್ದಾರೆ, ಮಗ ಕೂಡ MNCಯಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಫಿನಾನ್ಷಿಯಲಿ ನಾನೇನು ಅಡ್ವೈಸ್ ಕೊಡೋ ಅವಶ್ಯಕತೆ ಇಲ್ಲ ಅಂತ ಭಾವಿಸ್ತೀನಿ. ಸೊ ಫಿನಾನ್ಷಿಯಲಿ ಸೌಂಡ್ ಇತ್ತಂದರೆ ಬೇರೆ ಆ್ಯಕ್ಟಿವಿಟೀಸ್ಗೆ ಮಾಡೋಕ್ಕೆ ಅವ್ರಿಗೆ ಟೈಮ್ ಸಿಗುತ್ತೆ ಅವ್ರಿಗೆ. ಸೊ ಹಿಂಗಾಗಿ ಅವರ ಒಂದು ಬಿಡುವಿನ ಸಮಯದಲ್ಲಿ ಸಮಾಜದ ಒಂದು ಒಳಿತಿಗಾಗಿ ಇನ್ನೂ ಕೆಲಸ ಮಾಡ್ತಾರೆ. ಆ ಒಂದು ನಿಟ್ಟಿನಲ್ಲಿ ದೇವರು ಅವ್ರಿಗೆ ಆರೋಗ್ಯ ಮತ್ತು ಏನೇನು ಸೌಲಭ್ಯ ಬೇಕು ಅದು ಮಾಡ್ತಾನಂತ ಆಶಾದ ಭಾವನೆಯೊಂದಿಗೆ ನನ್ನೊಂದು ಮಾತುಗಳು ಮುಗಿಸ್ತೀನಿ. ಧನ್ಯವಾದ.